Bandara Prakashana ಮಸ್ಕಿ, ಕಾವ್ಯ ಕರ್ನಾಟಕ-೧೦೦, ಜನಪದ -೨೦, ಪ್ರಾಯೋಗಿಕ ವಿಮರ್ಶೆ ಆನ್ಲೈನ್ ಉಪನ್ಯಾಸ ಸರಣಿ. ಕರ್ನಾಟಕ ಸಮಾಜಕ್ಕೆ ಪರಿಗಣಿಸುವಷ್ಟು ಕೊಡುಗೆ ಕೊಟ್ಟು 100 ಕವಿಗಳ 100 ಕವನಗಳ ಮೇಲೆ ಕರ್ನಾಟಕದ ಮಹತ್ವದ 100 ವಿದ್ವಾಂಸರಿಂದ 100 ಉಪನ್ಯಾಸಗಳು. ಉಪನ್ಯಾಸ 63. ಶೀರ್ಷಿಕೆ ಜುಂಜಪ್ಪನ ಕಾವ್ಯ ಎಂಬ ವಿಷಯದ ಕುರಿತು ಉಪನ್ಯಾಸವನ್ನು ನೀಡುವಂತಹ ವಿಮರ್ಶಕರಾದ ಕುರುವ ಬಸವರಾಜ್ ಸರ್ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಬಸವರಾಜ್ ಕೊಡಗುಂಟಿ ಸರ್ ಸಂಚಾಲಕರು, ಇವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿಯಾಗಿ ಈ ಆನ್ಲೈನ್ ಉಪನ್ಯಾಸ ಸರಣಿಯಲ್ಲಿ ಭಾಗವಹಿಸಿದಂತಹ ಎಲ್ಲ ಕೇಳುಗ ಮನಸ್ಸುಗಳಿಗೆ ಸ್ವಾಗತವನ್ನ ಕೋರುತ್ತೇನೆ. ನಂತರ ವಿಮರ್ಶಕರಾದ ಡಾಕ್ಟರ್ ಕುರುವ ಬಸವರಾಜ್ ಸರ್ ಅವರ ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಲೇಖಕರು, ಜಾನಪದ ತಜ್ಞರಾದಂತಹ ಕುರುವ ಬಸವರಾಜ್ ಸರ್ ಅವರು ದಿನಾಂಕ 16/3/1958 ಜನಿಸುತ್ತಾರೆ. ಮೂಲತಃ ಇವರು ಹಳೆಯ ಶಿವಮೊಗ್ಗ, ಅಂದರೆ ಈಗಿನ ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕಿನ ಕುರುವ ಗ್ರಾಮದವರು. ಜಾನಪದ ಲೋಕದಲ್ಲಿ ಆಡಳಿತಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಇವರು ಕರ್ನಾಟಕ ವಿಶ್ವವಿದ್ಯಾಲಯದಿಂದ MA Kannada ಪದವಿ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಜನಪದ ಮಹಾಕಾವ್ಯಗಳ ನಿರ್ಮಾಣ ಪ್ರತಿಭೆಯ ನೆಲೆಗಳು ಎಂಬ ಮಹಾಪ್ರಬಂಧಕ್ಕೆ PhD ಪದವಿಯನ್ನ ಪಡೆದುಕೊಂಡಿದ್ದಾರೆ. ಜೊತೆಗೆ ಕರ್ನಾಟಕ ಜಾನಪದ ಸಂಗೀತ ಅಧ್ಯಯನವನ್ನು ಸಹ ಮಾಡಿದ್ದಾರೆ. ಇವರ ಕೃತಿಗಳು ಹುಲ್ಲೆ ಹಾಡು, ಕಾಡೊಡಲ ಹಾಡು, ಬೇಲಿ ಮ್ಯಾಗಳ ಹೂವು, ಕುಸುಮದ ಹಕ್ಕಿ, ಗುಲಗಂಜಿ ಮಾದೇವಿ, ಜನಪದ ಒಗಟು, ಜನಪದ ಕಥೆಗಳ ಸಂಗ್ರಹಗಳು ಇತ್ಯಾದಿ ಕೃತಿಗಳನ್ನ ರಚಿಸಿರುವುದನ್ನು ನಾವು ಕಾಣ್ಬೋದು. ಹಾಗೆಯೇ ಇವರಿಗೆ ಸಂದ ಪ್ರಶಸ್ತಿಗಳು: ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ ಹುಲ್ಲೆ ಹಾಡು ಕಾವ್ಯಕೃತಿಗೆ ಅತ್ಯುತ್ತಮ ಕೃತಿ ಪ್ರಶಸ್ತಿ ಲಭಿಸಿದೆ. ಕಾಡೊಡಲ ಹಾಡು ಕಾವ್ಯಕೃತಿಗೆ ಗೊರೂರು ಪ್ರಶಸ್ತಿ, ಮಂಟೇಸ್ವಾಮಿ ಪ್ರಶಸ್ತಿ, ರಂಗಾಯಣದ ರಂಗಗೌರವ, ಇನ್ನು ಅನೇಕ ರೀತಿಯಾದಂತಹ ಪ್ರಶಸ್ತಿಗಳು ಸರ್ ಅವರಿಗೆ ಲಭಿಸಿರುವುದನ್ನು ನಾವು ಕಾಣ್ಬೋದು. ಹಾಗೆಯೇ ಕೇವಲ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿರದೆ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆಗೈದಿರೋದನ್ನು ನಾವು ಕಾಣ್ಬೋದು. ನಾಟಕ, ಧಾರಾವಾಹಿ, ಚಲನಚಿತ್ರಗಳಲ್ಲಿಯೂ ಸಹ ನಟಿಸಿದ್ದಾರೆ. ನಾಟಕ ಮತ್ತು ಸಂಗೀತ ಕ್ಷೇತ್ರಗಳಲ್ಲಿ ನಿರ್ದೇಶನಗಳನ್ನು ಸಹ ಮಾಡಿದ್ದಾರೆ. ಸರ್ ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನ ಕೋರುತ್ತಾ ಜುಂಜಪ್ಪನ ಕಾವ್ಯದ ಕುರಿತು ಉಪನ್ಯಾಸವನ್ನು ನೀಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನಮಸ್ಕಾರ. ಇಂಥದ್ದೊಂದು ಸುದೀರ್ಘವಾದ ಕಾಲಮಾನದ ಅಚ್ಚುಕಟ್ಟುತನವನ್ನು ಬಿಂಬಿಸುವಂತಹ ವಿಮರ್ಶಾತ್ಮಕ ನೋಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಶ್ರೀ ಬಸವರಾಜ್ ಕೊಡಕುಂಟೆ ಅವರಿಗೆ ಮತ್ತು ಈ ಎಲ್ಲದರ ಪ್ರಯತ್ನದ ಹಿಂದೆ ಶ್ರಮಿಸುತ್ತಿರುವ ಬಂಡಾರ ಪ್ರಕಾಶನದವರಿಗೆ ಮತ್ತು ನಿರೂಪಣೆ ಮಾಡಿದ ಶ್ರೀ ರೇಣುಕಮ್ಮ ಅವರಿಗೆ ನನ್ನ ಪ್ರೀತಿಯ ನಮನಗಳು. ಈ ಆನ್ಲೈನ್ ಮೂಲಕ ವೀಕ್ಷಿಸುತ್ತಿರುವ ಅಥವಾ ಕೇಳುತ್ತಿರುವ ಎಲ್ಲ ಪ್ರೀತಿಯ ಅಭಿಮಾನಿಗಳಿಗೂ ನನ್ನ ನಮಸ್ಕಾರಗಳು. ಜನಪದ ಮಹಾಕಾವ್ಯಗಳು ಈಗ ಹೆಚ್ಚು ಪಾಲು ಗೊತ್ತಿದೆ, ಮಂಟೇಸ್ವಾಮಿ, ಮಾದೇಶ್ವರ, ಜುಂಜಪ್ಪ, ಮೈಲಾರಲಿಂಗ ಇತ್ಯಾದಿಗಳು. ಅದರಲ್ಲಿ ಜುಂಜಪ್ಪನು ಕಾವ್ಯ ಬಹು ಭಿನ್ನವಾದ್ದು ಅನ್ನೋದು ನಮಗೆ ಗೊತ್ತಿರಬೇಕಾಗುತ್ತೆ. ಆ ಜುಂಜಪ್ಪ ತುಮಕೂರು, ಚಿತ್ರದುರ್ಗ, ಬಳ್ಳಾರಿಯ ಸ್ವಲ್ಪ ಭಾಗ, ರಾಮನಗರದ ಸ್ವಲ್ಪ ಭಾಗ ಒಳಗೊಂಡ ಪ್ರದೇಶದಲ್ಲಿ ಕಾಣಬರ್ತೀವಿ. ಇದು ಕಾಡುಗೊಲ್ಲರ ಸಮುದಾಯದ ನಾಯಕನ ಕುರಿತು ಹಾಡುವ ಹಾಡು. ಈ ಹಾಡನ್ನು ಆ ಪ್ರದೇಶದ ಎಲ್ಲರೂ ತೀರಾ ಭಕ್ತಿ ಮತ್ತು ಪ್ರೀತಿಯಿಂದ ಹಾಡೋದನ್ನು ನೋಡ್ತೇವೆ. ಈ ಕಾವ್ಯ ಗಣೆಯ ಸಾತಿಯೊಂದಿಗೆ, ಗಣೆಯ ದನಿ, ಗಣೆ ಅನ್ನೋದೊಂದು ಕೊಳಲಿನ ಆಕಾರದ ಉದ್ದದ ಒಂದು 3-4 ಅಡಿ ಉದ್ದದ ನಾಲ್ಕೇ ರಂಧ್ರಗಳ ಮೂಲಕ ತೀರಾ ಮಂದ್ರ ಸ್ಥಾಯಿಯಲ್ಲಿ ಸಂಚರಿಸುವ ವಾದ್ಯವಾಗಿದೆ. ಈ ವಾದ್ಯ ಹಾಡಿನ ಒಂದೊಂದು ಹಾಡನ್ನು ಅನುಸರಿಸಿ ಹಿನ್ನೆಲೆಯಾಗಿ ಅದು ಕೂಡ ಸಂಚರಿಸೋದನ್ನು ಇಡೀ ಕಾವ್ಯ ನೋಡ್ತೇವೆ. ಹೆಚ್ಚು ಪಾಲು ಇಡೀ ಕಾವ್ಯ ಒಂದೇ ದನಿ ದಾಟಿಗಳಲ್ಲಿ ಸಂಚರಿಸೋದು ನೋಡ್ತೇವೆ. ಆದರೆ ಕಾವ್ಯದ ರಚನೆ ಮತ್ತು ಭಾಷಾ ಪ್ರಬುದ್ಧತೆ, ಕಾವ್ಯ ನಿರ್ಮಿಸುವ ಶಕ್ತಿ ಇವುಗಳು ದೇಶೀಯ ಗುಣಭಾವಗಳನ್ನು ತುಂಬಿಕೊಂಡು ಮಡ್ಗಟ್ಟಿರೋದನ್ನು ಈ ಕಾವ್ಯದಲ್ಲಿ ನಾವು ತುಂಬಿ ನೋಡ್ತೇವೆ. ನಾವೀಗ ಜುಂಜಪ್ಪನ ಕಾವ್ಯದಲ್ಲಿ ಹೇಗೆ ಕಟ್ಟಿದ್ದಾರೆ ಅಂತ ನೋಡಕ್ಕೆ ಹೊರಟ್ರೆ, ಮುಡಿಗೆ 300 ಬಾಣ, ಮುಡಿಗೆ 300 ಬಾಣ, ನಡುವಿಗೆ 500, ಪಕ್ಕೆಗೆ 600, ಅಂಗೈಲಿ ಹಾವು ಚೇಳು, ಹಾವು ಚೇಳಿನ ಬಾಣ, ಉಗ್ಗದ ಗಡಿಗೆ, ಉಡುತಾಳೆ ಕೋಲು, ಸುಕ್ಕೆ ಸುಕ್ಕನಾರಿ ಮರಬಿಲ್ಲು ಧರಿಸಿ, ಸೊಂಟಕ್ಕೆ ಕರಿದಟ್ಟಿ, 23 ಪಾಗು ತಲೆಗೆ, ಕರಿಕಂಬಳಿ ರನ್ನದ ಗಣೆ, ಚಿನ್ನದ ಪಿಳ್ಳಂಗೋವಿ, ಗುಲಗಂಜಿ ದುಪ್ಪಟಿ ಹೆಗಲಿಗೆ ಹಾಕಿಕೊಂಡು, ಚಪ್ಪೆಗೊಡಲಿ ಹೆಗಲಿಗೆ ಇಟ್ಟು, ಚಿನ್ನದ ಚಿತ್ರ ಕೈಲಿ ಹಿಡಿದು, ಕವೆಗೋಲು ಹೆಗಲಿಗೆ ಹಾಕಿಕೊಂಡು ಸಾಕ್ಷಾತ್ ವೀರಭದ್ರ ಸ್ವಾಮಿ ಅಂಥೇಳಿ ಕಾವ್ಯದಲ್ಲಿ ಶಿವನ ಮಗನಂತೆ, ವೀರಭದ್ರನಂತೆಯೇ ಈ ಜುಂಜಪ್ಪನನ್ನು ಆಕೃತಿಗೊಳಿಸುವ ರೂಪವನ್ನು ನಾವು ನೋಡ್ತೇವೆ. ಕಾವ್ಯ ಸಹಜವಾಗಿ ವಾಸ್ತವ, ಅವಾಸ್ತವ, ಭ್ರಾಮಕ ಏನೆಲ್ಲ ನೆಲೆಗಳ ಮೂಲಕ ತನ್ನ ಆವರಣಗಳನ್ನು ಕಟ್ಟಿಕೊಡುತ್ತೆ. ತೀರಾ ಸಹಜ ನೆಲೆಯಲ್ಲಿ ಹೋದರೆ ಕಾವ್ಯಕ್ಕೊಂದು ಬೆಡಗು ಬೆರಗು ಏರ್ಪಡೋದು ಕಡಿಮೆ. ಹಾಗಾಗಿ ಜನಪದರಂತೂ ಬಹಳ ಸುಂದರವಾಗಿ ಅನುಭವಿಸ್ತಾರೆ ಆ ನಾಯಕನ ಜೊತೆಗೆ. ಆ ನಾಯಕನನ್ನು ಕಟ್ಟಿಕೊಡೋದ್ರ ಮೂಲಕನೇ ಇಷ್ಟು ಸುಂದರವಾಗಿ ಅವನ ಆಕೃತಿಯನ್ನು ಕಟ್ಟಿಕೊಡೋದು ನೋಡ್ತೇವೆ. ಮಂಟೇಸ್ವಾಮಿ ಮಾದೇಶ್ವರನ ಕಟ್ಟಿಕೊಡುವಾಗಲೂ ಆ ಬಿರುದುಗಳ ಮೂಲಕ ಅವನ ಆಕಾರವನ್ನು ಕಟ್ಟಿ ನೋಡ್ತೇವೆ. ಹಾಗೆಯೇ ಜುಂಜಪ್ಪನ ಕಟ್ಟುವಾಗಲೂ ಕೂಡ ಬಹಳ ಸುಂದರವಾಗಿ ಹೀಗೆ ಕಟ್ಟಿರುವುದನ್ನು ಕೂಡ ನೋಡ್ತೇವೆ. ಪಾರ್ವತಿಯೇ ಅವನಿಗೆ ಬಿರುದುಗಳನ್ನು ಕೊಡ್ತಾಳೆ. ಅದೇನಪ್ಪ ಅಂದರೆ ಆ ಬಿರುದು ಅನ್ನೋದು ಅವನ ಆಕಾರ, ಅವನ ಪರಿಕರಗಳನ್ನೆಲ್ಲ ಚಿತ್ರಿಸುವ ಒಂದು ಕಾವ್ಯದ ಘಟ್ಟವಾಗಿದೆ. ವೀರಾದಿ ವೀರ, ವೀರಕ್ಕೆ ಪಡೆದವನು, ಕೈಯಲ್ಲಿ ಕತ್ತರ ಬಾಣ, ನೆತ್ತರಲ್ಲಿ ನೆತ್ತರ ಬಾಣ, ಸುಕ್ಕೆ ಸುರನಾರಿ ಮರಬಿಲ್ಲು ಧರಿಸುವವನು, ಈಶ್ವರನ ಮಗ ವೀರಭದ್ರಸ್ವಾಮಿ, ಕೆಂಗುರಿ ಮಲ್ಲಯ್ಯ ವರದಲ್ಲಿ ಹುಟ್ಟಿದವನು, ತಾಯಿ ನಡುಬನ್ನಿನಲ್ಲಿ ಮೂಡಿದವನು, ಕಂಬೇರ ಚೆನ್ನಮ್ಮನ ಕನ್ನೆಗುವರ, ಪುಂಡುಕೋರ ಜಗತ್ತಿಗೆ ದೊಡ್ಡವನು, ಜಗಳ ಇದ್ದಲ್ಲಿ ಜಗಳ ಆಡೋನು, ಕದನ ಇದ್ದಲ್ಲಿ ಕದನ ಕಟ್ಟೋನು. ಹೀಗೆ ಕೇವಲ ಒಂದು ಪ್ಯಾರದ ನುಡಿಯಲ್ಲಿ ಆತನ ಚಿತ್ರಣವನ್ನು ಕಾವ್ಯದೊಳಗೆ ಕಟ್ಟಿಕೊಡುವ ರೂಪವನ್ನು ನೋಡ್ತೀವಿ. ಹಾಗಾಗಿ ಇಡೀ ಕಾವ್ಯ ಜುಂಜಪ್ಪನ ಕೇಂದ್ರಿತವಾಗಿ ಸಂಚರಿಸುತ್ತೆ. ಇದು ಹಾಗೆ ನೋಡಿದರೆ ಮೂರು ತಲೆಮಾರಿನ ಕಥನ. ಜುಂಜಪ್ಪನ ತಾತರ ದೇವಮಾರನ ಮತ್ತು ಅವನ 6-7 ಜನ ಅಣ್ಣ ತಮ್ಮಂದ್ರ ಜೊತೆಗೆ ನಡೆಯುವಂಥ ಕಾವ್ಯದ ಘಟ್ಟ ಮೊದಲನೇ ಭಾಗದಲ್ಲಿ ಸಂಚರಿಸುತ್ತೆ. ಬಹಳ ವಿಸ್ತಾರವಾದ ಕಾವ್ಯ, ಪ್ರಕಟವಾದ ತೀನಂಶಿ ಅವರು, ಜಿ ಶಂಪ ಅವರು ಸೂಚಿಸುವ ಕಾವ್ಯದ ಭಾಗಗಳು, ಶಿವಣ್ಣ ಅವರು ಮತ್ತು ಚಲುರಾಜು ಅವರು ವಿಸ್ತಾರವಾಗಿ ಮೈಸೂರು ಕನ್ನಡ ಯೂನಿವರ್ಸಿಟಿ ಮೂಲಕ ಪ್ರಕಟವಾದ ಗ್ರಂಥದಲ್ಲಿ ಸುಮಾರು 799 ಪುಟಗಳಷ್ಟು ವಿಸ್ತಾರವಾಗಿ ಈ ಕಾವ್ಯವನ್ನು ಕಟ್ಟಿಕೊಡುತ್ತಾರೆ. ಇದೊಂದು ಗದ್ಯ ಪದ್ಯವಾಗಿ ಇರುವಂಥದ್ದು ಸಾಮಾನ್ಯವಾಗುವುದು. ಪದ್ಯವೂ ಪದ್ಯದಷ್ಟೇ ಗದ್ಯದ ಭಾಗಗಳು ಚಂದವಾಗಿರುವುದನ್ನು ಕೂಡ ಗಮನಿಸ್ತೇವೆ. ಹಾಗಾಗಿ 7 ತಲೆಮಾರು, 3 ತಲೆಮಾರಿನ ಘಟ್ಟದಲ್ಲಿ ಕಾವ್ಯ ವಿಸ್ತಾರವಾಗಿ ಸಾಗುತ್ತೆ. ಮೊದಲ ಘಟ್ಟದಲ್ಲಿ ಇವರು ಮೂಲದಲ್ಲಿ ಇವರು ಬಳ್ಳಾರಿ ಜಿಲ್ಲೆಯ ಮೂಲದವರಾಗಿ ಕಾಣಸಿಗುತ್ತೆ. ಅಲ್ಲಿಂದ ಅವರು ಸಂಚರಿಸುವ ದನಗಳನ್ನು ಸಾಕುತ್ತಲೇ ಸಂಚರಿಸುವ ರೂಪಗಳು ಇಲ್ಲಿ ಕಾವ್ಯದ ತುಂಬ ಇಡುಗಟ್ಟಿ ಬರ್ತದೆ. ಮುಖ್ಯ ಸ್ಥಳವಾಗಿ ಅವರು ಕಂಬೇರ್ನಹಳ್ಳಿ ಸಿರಾ ಹತ್ರದ ಸ್ಥಳ. ಅಲ್ಲಿಂದ ಚಿತ್ರದುರ್ಗ, ಶಿವಮೊಗ್ಗದ ಚನ್ನಗಿರಿ ಭಾಗದಿಂದ ಹಿಡಿದು ಚೇಳೂರು ಪ್ರದೇಶದಿಂದ ಹಿಡಿದು ಮದ್ದೂರುವರೆಗೂ ಕಾವ್ಯದಲ್ಲಿ ಆ ದನಗಳೊಂದಿಗೆ ಸಂಚರಿಸುವ ರೂಪಗಳು ಕಾವ್ಯದಲ್ಲಿ ತುಂಬ ತುಂಬ ಕಾಣ್ತೇವೆ.
ದನಗಳನ್ನು ಸಾಕೋದು ಅನ್ನೋದನ್ನ ತಮ್ಮ ಜೀವನದ ಪ್ರೀತಿಯಂತೆ ಈ ಕಾವ್ಯದಲ್ಲಿ ಸಂಚರಿಸೋದನ್ನು ನೋಡ್ತೇವೆ. ಈ ಕಾಲಮಾನಕ್ಕೆ ದನಗಳ ಒಟ್ಟಿಗೆ ಬದುಕೋದು ನಮ್ಮಿಂದ ತುಂಬ ಕಡಿಮೆ ಆಗ್ತಾ ಇದೆ. ಅವುಗಳ ಜೊತೆಗೆ ಅಟ್ಯಾಚ್ಮೆಂಟ್ ಅನ್ನೋದು ಕೂಡ ಕಡಿಮೆ ಆಗ್ತಾ ಇದೆ. ಆದರೆ ಈ ಕಾವ್ಯದ ಎಲ್ಲರೂ ದೇವಮಾರನಿಂದ ಹಿಡಿದು ಕೆಂಗೂರಿ ಮಲ್ಲಯ್ಯನಿಂದ ಹಿಡಿದು ಜುಂಜಪ್ಪ ಮತ್ತು ಅವನ ಸಹೋದರರು ಆ ಕಾಲಮಾನದ ಕಾಡುಗೊಲ್ಲರ ಈ ಪಶುಪಾಲನೆಯ ಪ್ರೀತಿ ಮತ್ತು ಅನಿವಾರ್ಯತೆ ಈ ಕಾವ್ಯದ ತುಂಬ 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 ಮತ್ತೆ ಮತ್ತೆ ಅದೊಂದು ಸಾಮಾಜಿಕ ಬುಡಕಟ್ಟಿನ ಚರಿತ್ರೆಯೋ ಅನ್ನುವಂತೆ ಕಟ್ಟಿಕೊಡುವ ರೂಪವನ್ನು ನೋಡ್ತೇವೆ. ಅಲ್ಲಿ ಈ ಪ್ರದೇಶವೇ ಒಂದು ರೀತಿಯಲ್ಲಿ ಕುರ್ಚುಲು ಕಾಡಿನ ಪ್ರದೇಶ, ಸಣ್ಣ ಕಳ್ಳಿ ಬಳ್ಳಿಗಳ ಮೂಲಕನೇ ಇರುವಂಥ ಪ್ರದೇಶ. ಆ ಪ್ರದೇಶದಲ್ಲಿ ಮೇವಿಗೆ ಪೂರಕವಾಗಿರೋದ್ರಿಂದಲೇ ಈ ಪ್ರದೇಶದಲ್ಲಿ ಈ ದನಗಳನ್ನು ಸಾಕೋದಕ್ಕೆ ಇವರು ಒಳಗಾಗ್ತಾರೆ. ದನಗಳನ್ನು ಸಾಕೋದು ಅಂದರೆ ಇವರು ಹೊಲ ಕಾಡು ಬೈಲಲ್ಲೇ ಇರಬೇಕಾದವರು. ಹಾಗಾಗಿ ಮನೆ ಮಾರನ್ನ ತೊರೆದು ಹಗಲು ರಾತ್ರಿಯೇ ಆ ದನಗಳ ಜೊತೆಗೆ ಇರಬೇಕಾದ ರೂಪ, ಅವ್ರ ಜೊತೆಗೆ ನಾಯಿ ಇತ್ಯಾದಿಗಳ ಜೊತೆಗೆ ಅಲ್ಲಿ ಸಿಕ್ಕೋ ಆಹಾರವೂ ಅಲ್ಲಿ ಸಿಕ್ಕೋ ಹಣ್ಣು ಹಂಪಲು ಸಿಗುವುದರಿಂದಲೇ ಬದುಕು ಕಳೆಯುವಂತಹ ಕಥನ ಈ ಕಾವ್ಯದ ತುಂಬ ಸಂಚರಿಸುತ್ತದೆ. ಇದು ಸುಮಾರು ಒಂದು 500 ವರ್ಷಗಳ ಹಿಂದಿನದ್ದು ಇರ್ಬೋದು ಅಂತ ಗುರುಸ್ತಾ ಹೋಗ್ತಾ ಇದ್ದೀವಿ. ಆದರೂ ಈ ಕಥನದ ವಿವರಗಳು ದಟ್ಟೈಸಿ ಈ ಕಾವ್ಯವನ್ನು ಚಿತ್ರಿಸೋದನ್ನು ಗಮನಿಸ್ತಾ ಹೋಗ್ತೀವಿ. ಈ ಕಾವ್ಯದ ನಡೆಯಲ್ಲಿ ಕಾಡುಗೊಲ್ಲರು ನಾವಾಗಲೇ ಹೇಳಿದಾಗೆ ಅದು ಬುಡಕಟ್ಟು ಅಂತ ಗುರುಸೋ ಒಂದು ಸಮುದಾಯಕ್ಕೆ ಸೇರಿದ್ದು, ಕಟ್ಟುನಿಟ್ಟಿನ ಆಚರಣೆಗಳಿಗೆ ಒಳಪಟ್ಟದು, ಯಾದವ ಸಮುದಾಯಕ್ಕೆ ಸೇರಿದವರು, ಕೃಷ್ಣ ಕುಲದವರು ಅಂತ ಹೇಳೋದನ್ನ ಇಲ್ಲಿ ನೋಡ್ತೀವಿ. ಈ ಕಾಡುಗೊಲ್ಲರಲ್ಲಿ ಬಹಳ ಅಚ್ಚರಿ ವಿಷಯ ಅಂದರೆ ಹೆಣ್ಣು ಮಕ್ಕಳನ್ನ ತೀರಾ ಕಷ್ಟಕ್ಕೆ ಈಡು ಮಾಡುವ ರೂಪಗಳನ್ನ ನೋಡ್ತೀವಿ. ಇವತ್ತಿಗೂ ಬಸುರಿ ಬಾಣಂತಿ ಮತ್ತು ಋತುಮತಿಯಾದವರು ಊರು ಹೊರಗೆ ಗುಡ್ಲಲ್ಲಿ ಇರಬೇಕಾದ ನಿಯಮಗಳನ್ನು ಅವರು ಅನುಸರಿಸಿರುವುದನ್ನು ಕೂಡ ನೋಡ್ತೀವಿ. ಇದರೆಲ್ಲದರಿಂದ ಈ ಕಾವ್ಯ ವಾಸ್ತವ, ಭ್ರಾಮಕ, ಪುರಾಣ ಇವೆಲ್ಲವುಗಳನ್ನು ಬಹಳ ಸುಂದರವಾಗಿ ಮೇಳೈಸಿರುವಂಥ ರೂಪಗಳನ್ನು ಕಾವ್ಯದ ತುಂಬ ಸಂಚರಿಸ್ತಾ ಇದ್ದೇವೆ, ನೋಡ್ತಾ ಇದ್ದೀವಿ. ದೇವಮಾರನ ಸಂತತಿಯ ಮುಂದಿನ ಕೆಂಗೂರಿ ಮಲ್ಲೇಗೌಡನ ಕಾಲಕ್ಕೆ ಆತ ಕಾಡಲ್ಲೇ ಇದ್ದುಬಿಡ್ತಾನೆ. ಅವನಿಗೆ ಸಾಕಿದವ್ರಿಗೂ ಕೂಡ ಮದುವೆ ಮಾಡಬೇಕು ಅಂತ ಅಪೇಕ್ಷೆ, ಆ ಅಪೇಕ್ಷೆಯನ್ನು ಮೀರಿ ಆತ ಅಲ್ಲೇ ಉಳಿಯೋಕೆ ನೋಡ್ತಾನೆ. ಅವನು ಕಟಾರಿಗೆ ಮದುವೆ ಮಾಡಿದ್ವು ಅಂತ ಸಿಗುತ್ತೆ. ಅವನ ಹೆಣ್ಣನ್ನು ಕಂಬೇರ ಮನೆತನದ ಹೆಣ್ಣನ್ನು ಸೂಚಿಸ್ತಾನೆ. ಆ ಹೆಣ್ಣನ್ನು ಮದುವೆ ಆಗೋದ್ರು, ಮದುವೆ ಆದರೂ ಕೂಡ ಆತ ಕಾಡಲ್ಲೇ ದನಗಳ ಜೊತೆಗೆ ಇರುವಂತಹ ಕಥನ ಇಲ್ಲಿ ಬಹಳ ಮುಖ್ಯವಾಗಿ ಸಂಚರಿಸುವುದನ್ನು ನಾವು ನೋಡ್ತೀವಿ. ಹಾಗೆ ಸಂಚರಿಸುವಾಗ ಅವನ ಮದುವೆ ಆದ ಸಾತ್ಯಮ್ಮ ಅವನ ಗಂಡನನ್ನ ನೋಡ್ದೇನೆ 3 ವರ್ಷ ತನ್ನ ಮೈದನವ್ರ ಜೊತೆಗೆ, ಓರ್ಗಿತ್ತಿಯವರ ಜೊತೆಗೆ ಕಾಲ ಕಳೆಯಬೇಕಾಗಿ ಬರ್ತದೆ. ಗಂಡನನ್ನು ಪರಿತಪಿಸ್ತಾಳೆ. ಒಂದು ದಿವಸ ತನ್ನೆಲ್ಲ ಕೆಲಸಗಳನ್ನು ಮಾಡಿಬಿಟ್ಟು ಅವಳು ಗಂಡನ್ನು ಹುಡ್ಕೊಂಡು ಹೋಗ್ತಾಳೆ. ಎಲ್ಲಿ ಅಂತ ಗೊತ್ತಾಗಲ್ಲ, ದಾರಿ ಗೊತ್ತಾಗದೆ ಹೋಗುವಂಥ ಸಂದರ್ಭಗಳು ಬರುತ್ತೆ. ಇಡೀ ಕಾವ್ಯದ ತುಂಬ ಇಂತೆಲ್ಲ ಇಕ್ಕಟ್ಟಿನ ಸಂದರ್ಭಕ್ಕೂ ಗೌರಸಂದ್ರದ ಮಾರಮ್ಮ ಬರುವಂಥದ್ದನ್ನು ನೋಡ್ತೀವಿ. ಆ ಗೌರಸಂದ್ರದ ಮಾರಮ್ಮ ಬಹಳ ದಾರಿ ಹೋಕಳಾಗಿ, ಮಾರ್ಗದರ್ಶಿಯಾಗಿ, ಆಪತ್ಕಾಲದ ಬಹಳ ಮುಖ್ಯವಾದ ಸಪೋರ್ಟಿವ್ ಕ್ಯಾರೆಕ್ಟರ್ ಆಗಿ, ಅತಿಮಾನುಷ ಶಕ್ತಿಯಾಗಿ ಈ ಕಾವ್ಯದ ತುಂಬ ಸಂಚರಿಸುವುದನ್ನು ನಾವು ಕಾಣಬಹುದಾಗಿದೆ. ಆ ಕಾವ್ಯದ ಕೆಲವು ಭಾಗಗಳನ್ನು ನೋಡ್ತಾ ಹೋಗೋದಾದ್ರೆ, ನಾವು ಸಾತ್ಯಮ್ಮ ಗಂಡನ ಬಳಿಗೆ 3 ವರ್ಷದ ನಂತರ ಹುಡುಕೊಂಡು ಬರುವಾಗ ಅಡಿಗೆ ಮಾಡಿ ಊಟಕ್ಕಿಟ್ಟು ತಾಂಬೂಲವಾಕೊಂಡವಳೇ, ಕೈಕಾಲು ಗಳಿಸಿಕ್ಕೆಗಳೇ ಗಂಡನಿಗೆ ಬುತ್ತಿ ಹೊತ್ಕೊಂಡು ಬುತ್ತಿಗೂಡಿನ ತಕ್ಕೊಂಡು ಹೋಗುತ್ತಾಳೆ ಆಯಮ್ಮನ ಗಂಡಿರುವ ಸ್ಥಳಕ್ಕೆ. ಅಡವಿನೇ ಒಳಗಮ್ಮ, ಅರಣ್ಯದೊಳಗಮ್ಮ ಹೋಗುತ್ತಾಳೆ ಸಾತ್ಯಮ್ಮ. ದಾರಿನೇ ತೊಪ್ಪೀತು, ಮಾರ್ಗವೇ ತೊಪ್ಪೀತು, ಮೆಳೆ ಮಂಜುರದೊಳಗಣ್ಣ ಇಡುಗಳನ್ನೇ ಕೂಗಿ ಮಾತಾಡಿಸಿಕೊಂಡು ಹೋಗುತ್ತಾಳೆ. ಹೀಗೆ ಕಾವ್ಯ ಆ ಪರಿಸರವನ್ನು ಅನುಭವಿಸಿಕೊಂಡು ತಾವೇ ಆ ಪರಿಸರದೊಳಗಿದ್ದು ಅನುಭವಿಸಿದ ಎಲ್ಲ ವಿವರಗಳು ಈ ಸಮುದಾಯಕ್ಕೆ ತೀರ ಸಹಜವಾದ್ದು. ಆ ಎಲ್ಲ ಅನುಭವಗಳನ್ನು ಇಡುಗಟ್ಟಿ ಸುಂದರವಾಗಿ ಕಟ್ಟಿ ತೆಗೆದುಕೊಂಡು ಹೋಗುವಂಥ ರೂಪವನ್ನು ನೋಡ್ತೇವೆ. ಅವಳು ಆಮೇಲೆ ಅವರಿಬ್ಬರು ಚೆನ್ನಾಗಾಗ್ತಾರೆ, ಬಸುರಿ ಆಗ್ತಾಳೆ. ಅವರಿಬ್ಬರು ಮಗುನ ತೋಟ್ಲಕ್ಕೆ ಕಟ್ಟಿಬಿಟ್ಟು ಹಣ್ಣು ಹಂಪಲು ಆರಿಸ್ಕೊಂಡ್ಬೇಕು ಹೋಗ್ಬೇಕು ಅಂದಾಗ, ನಾನು ನೀನೇ ಯಾಕೆ ಹೋಗ್ತೀನಿ, ನಾನು ಬರ್ತೀನಿ ಅಂತ ಇಬ್ಬರು ಹೋಗ್ತಾರೆ. ಭಾಳ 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 ದೂರ ಹೋಗ್ತಾ ಹೋಗ್ತಾ ಹೋಗಿ ಒಂದು ಗುಡ್ಡ ಗುಡ್ಡ ತಪ್ಪಲಲ್ಲಿ ಬಿದ್ದು ಸಾವನ್ನು ಅಪ್ಪಿಡ್ತಾರೆ. ಶಿವ ಬಂದವ್ರನ್ನ ಬದುಕಿಸ್ತಾನೆ. ಆದರೂ ಕೂಡ ಅವರ ಮಗು ಆ ಮರದಕ್ಕೆ ನೇತು ಹಾಕಿದ ಭಾಗದಲ್ಲೇ ಇರ್ತತೆ. ಹಾವು ಕರಡಿ ಹುಲಿ ಇರುವಂತಹ ಜಾಗದಲ್ಲಿ ಈ ಸಾತ್ಯಮ್ಮನ ಕಷ್ಟನ ತೀರಾ ನೋಡೋದಕ್ಕೆ ಕಷ್ಟವಾಗುವಂಥ ದೃಷ್ಟ. ಅಂಥ ಸಂದರ್ಭದಲ್ಲಿ ಅವಳ ಬಾಯಿನ ತೀರೋದ ಅವಳ ಬಾಯಿಯನ್ನು ತೆಗೆದು ನೋಡಿದರೆ ಒಂದು ದವಡೆಯಲ್ಲಿ ಮುತ್ತೂರ ಹತ್ರ ತುಂಬಿರ್ತವೆ, ಇನ್ನೊಂದು ದವಡೆಯಲ್ಲಿ ಕೂಡ ವಿಷದ ರೂಪ ಇರುತ್ತೆ. ಆ ಎರಡನ್ನು ಎರಡು ಮಳೆಯಾಗಿ ರೂಪಿಸು ಉಳಿಲಿ ಅಂತ ಹೇಳಿ ಹರಿಸ್ತಾರೆ. ಕೆಂಗೂರಿ ಮಲ್ಲೇಗೌಡ ಜುಂಜಪ್ಪನ ಅಪ್ಪ, 7 ಜನ ದೊಡ್ಡಪ್ಪಗಳು, 4 ವರ್ಷಕ್ಕೆ 5 ವರ್ಷ ಅರಣ್ಯದಲ್ಲೇ ಬಿಟ್ಟು ಹೋದರು ಆ ಮಗುನ. ಅಂಬೇರಾಯ ತುಂಬೇರಾಯ ಅನ್ನುವಂಥವ್ರು ಅವರು ಕೂಡ ದನಗಳನ್ನು ಇಟ್ಕೊಂಡಿದ್ದಾರೆ. ಮಕ್ಕಳಿಂದ ಮಗುನ ಪಡಿಬೇಕು ಅಂತೇಳಿ ಹುಡುಕ್ತಾ ಇರುವಾಗ ಈ ತೊಟ್ಲಲ್ಲಿ ಇರುವಂಥ ಮಗುನ ನೋಡಿ ಆ ಮಗುವನ್ನ ತಗೊಂಡು ಆ ಮತ್ತೆ ಅವ್ರಿಗೆ ವಯಸ್ಸಾಗಿರೋದ್ರಿಂದ ಆ ಮಗುನ ಒಂಡಿಗೆ ಹೊನ್ನಾಟಾಲೆಗೌಡ ಅಂಥೇಳಿ ಒಕ್ಕಲಿಗರ ಸಮುದಾಯದ ಗೌಡನ ದೊಡ್ಡಕ್ಕಜ್ಜಿ ಇವರಿಬ್ಬರ ಜೊತೆಗೆ ಬಂದು ಆ ಮಗುನ ಅವ್ರಿಗೂ ಒಪ್ಪಿಸಿ ಮುಂದೆ ಅವನು ಬೆಳೆಯೋದಕ್ಕೆ ಅನುಕೂಲ ಆಗುವಂಥ ಸಂದರ್ಭ. ನೀವು ಜನಪದರ ಸಂದರ್ಭದಲ್ಲಿ ಜಾತಿಯ ಗಡಿಗಟ್ಟಲೆಗಳನ್ನು ಮೀರಿ ಅಂತಃಕರಣವಾಗಿ ಪ್ರತಿಕ್ರಿಯಿಸ್ತಾರೆ ಅನ್ನೋದಕ್ಕೆ ಇದು ದೊಡ್ಡ ಸಾಕ್ಷಿ. ಗೊಲ್ಲರು, ಕಾಡುಗೊಲ್ಲರು ಮತ್ತು ಒಕ್ಕಲಿಗರು ಬೇರೆ ಬೇರೆಯಾದ ಬದುಕಿನ ಕ್ರಮದವರು. ಆದರೆ ಸಮಯ ಸಂದರ್ಭದ ಅಂತಃಕರಣಕ್ಕೆ ಅವರು ಪ್ರೀತಿಯಿಂದ ಒಳಗೊಳ್ಳೋದನ್ನು ನೋಡ್ತೇವೆ. ಹಾಗಾಗಿ ಮಕ್ಕಳಿಲ್ಲದ ಹೊನ್ನಟ್ಟಾಲೆಗೌಡನಿಗೂ ಕೂಡ ಅವನನ್ನು ತಾನೇ ಸಾಕ್ಕೋತಾನೆ, ಬೆಳೆಸ್ತಾನೆ. ಬೆಳೆಸಿ ಅವನಿಗೆ ಆಮೇಲೆ ಕೂಡ 2 ಮಕ್ಕಳು ಹುಟ್ಟಿದ್ರು ಕೂಡ ಈ ಮಗನ್ನ ಹಿರಿಯ ಮಗನ ಥರ ನೋಡ್ಕೋಬೇಕು ಅಂತ ಅಂಬೇರಾಯ ತುಂಬೇರಾಯರು ಅವನಿಂದ ಮಾತು ತಗೊಂಡಿರ್ತಾರೆ. ಆ ಮಾತಿನಂತೆ ಹೊನ್ನಟ್ಟಾಲೆ ಕೂಡ ಬಹುಕಾಲ ಆತನ ಜುಂಜಪ್ಪನ ನಂತರದವರೆಗೂ ಇರ್ತಾನೆ. ಆತ ನಿಜವಾದ ತಂದೆಯಂತೆಯೇ ಅತ್ಯಂತ ಪ್ರೀತಿಯಿಂದ ನಡೆದುಕೊಳ್ಳೋದನ್ನು ಇಡೀ ಕಾವ್ಯಘಟ್ಟದಲ್ಲಿ ನಾವು ನೋಡ್ತೀವಿ. ತಂದೆಯ ಪ್ರೀತಿ ತುಂಬು ಮಡುಗಟ್ಟಿರೋದನ್ನು ಇಲ್ಲಿ ಗಮನಿಸ್ತೇವೆ. ಅವನಿಗೆ ಮದುವೆ ಆಗಬೇಕು, ಒಂದು ಮದುವೆ ಮಾಡಬೇಕು ಅಂತ ಹೋಗುವಾಗಲೂ ಅವರು ಆ ಕಂಬೇರ ಮನೆಯ ಹೆಣ್ಣಿಗೆ ಹೋಗುವಾಗಲೂ ಕೂಡ ಅವನು ಇವನಿಗೆ ಯಾಕೆ, ಅವನಿಗೆ ಹೆಂಗೆ ಕೊಡಲಿ ನಾವು, ಅವನು ನೀವು ಒಕ್ಕಲಿಗರೋನು, ಅವನು ಗೊಲ್ಲರೋನು ಅನ್ನೋದು ಹೆಂಗೆ ಕೊಡಲಿ ಅಂದರೆ ತನ್ನ ಬೆಡಗು ಭಿನ್ನಾಣ ಪವಾಡ ದೇವರು ಕೂಡ ವರಗಳ ಮೂಲಕ ಆತ ಒಪ್ಪಿಸ್ತಾರೆ, ಮದುವೆನೂ ಮಾಡ್ತಾರೆ. ಮದುವೆ ಆದರೂ ಆತ ನಾನಾಗಲೇ ಸಾಧ್ಯವನ್ನು ಕತೆ ಹೇಳಿದಾಗೆ ಅವನು ಹೋಗದೆ ಉಳಿದು ಬಿಡ್ತಾರೆ. ಅವಳು ಆಮೇಲೆ ಹೋಗಿ ಆ ಹೋದ ನಂತರ ಆ ಮಗು ಉಳಿತದೆ. ಆ ಮಗುವನ್ನು ಅಂಬೇರಾಯ ತುಂಬರಾಯಗಳು ಇವರು ಹೊನ್ನಟ್ಟಾಲೆ ಕೂಡ ಸಾಕಿ ಅವನನ್ನು ಬೆಳೆಸ್ತಾನೆ ಅನ್ನೋದು ಈ ಕಾವ್ಯದಲ್ಲಿ ಬರುವಂಥ ವಿಶೇಷವಾದ್ದು. ಕಂಬೇರಳ್ಳಿಯ ಮಾವನವರ ಮನೆಯಿಂದಲೇ 7 ಮರಿ ಕುರಿಗಳನ್ನು ತಂದು ಸಾಕಿ ಬೆಳೆಸ್ತಾರೆ. ಅವೇ ದೊಡ್ಡ ಹಿಂಡಾಗುತ್ತೆ ಅನ್ನೋದು ಬಹಳ ಮುಖ್ಯವಾದ ಘಟಕ. ಹಾಗೆ ಆ ತೊಟ್ಟಿಲಲ್ಲಿ ಮರುನ ಕಟ್ಟಿದಾಗ ಆ ಮಗುವನ್ನ ಸೂಲ್ಗಿತ್ತಿ ಕರೆಸ್ಕೊಂಬರ್ಬೇಕು ಅಂತ ಹೋದರೆ ಸೂಲ್ಗಿತ್ತಿಗೆ ಸಿರಿಯಾದಿಂದ ಕರಿಬೇಕಾಗುತ್ತೆ ಅಂತ ಕರೆಸಿದ್ರೆ ಆ ಜುಂಜಪ್ಪ ಆ ಥರದ ಮುಟ್ಟು ಚಟ್ಟು ಅಥವಾ ಎಂಜಲನ್ನು ಒಪ್ಕೊಳ್ಳದೆ ತಾನು ಬೆನ್ನಿಂದ ಬರ್ತೀನಿ ಅಂತ ಹೇಳಿ ದೇವರು ವರದಂತೆ ಹುಟ್ಟಿದವರು ಇವರು. ಒಂದು ಒಂದು ವಾಸ್ತವವನ್ನು ಕಥನ ಚಿತ್ರಿಸುತ್ತೆ. ಹೀಗೆ ಚಿತ್ರಿಸುವಂತಹ ರೂಪಗಳು ಜನಪದ ಕಾವ್ಯಗಳಲ್ಲಿ ಮಾತ್ರ ಸಾಧ್ಯ. ಏಕೆಂದರೆ ನಾವು ಮಾದೇಶ್ವರನ ಕಾವ್ಯದಲ್ಲಿ ಕೂಡ ಸಂಕಮ್ಮನೆ ಮಾದಪ್ಪನ ಹತ್ರ ಮಕ್ಕಳ ಫಲ ಕೇಳ್ತಾಳೆ. ಅವಳು ಬೆಂಡೆ ಅಥವಾ ಬಾಳೆ ಪ್ರಸಾದದ ಮೂಲಕ ಕೊಟ್ಟ ಅಂತ ಕಾವ್ಯದಲ್ಲಿ ಬರುತ್ತೆ. ಹಾಗೆ ಎಲ್ಲಮ್ಮನ ಕಾವ್ಯದಲ್ಲಿ ಕೂಡ ನಾನು ಯಾರ ಮಗ, ಸಿದ್ಧರ ಮಗನ ಅಂತ ಪರಶುರಾಮನೇ ತನ್ನ ತಾಯಿಯನ್ನು ಕೇಳುವಂತಹ ಘಟಕ ಬರುತ್ತೆ. ಇಲ್ಲಿ ಕೂಡ ತಂದೆಯೇ ಇಲ್ಲದ ಸಾತ್ಯಮ್ಮ ಜುಂಜಪ್ಪನ ತಾಯಿ ಚಿನ್ನಮ್ಮ, ಆ ಚಿನ್ನಮ್ಮ ನನ್ನ ಮಗ ಹುಟ್ಟುವಾಗ ನೀವು ಯಾವ ಬೆಂಬಲವು ಇಲ್ಲಿ ನಾನು ಮಾಮೂಲು ಸಹಜವಾಗಿ ಹುಟ್ಟದೆ ದೇವರ ವರದಿಂದ ಹುಟ್ಟೋದ್ರಿಂದ ಅವರು 3 ಜನ ಗಂಡು ಮಕ್ಕಳು, ಮಲಣ್ಣ, ಮೈರಣ್ಣ, ಹಿರಿಯವ ಜುಂಜಪ್ಪ ಮತ್ತು ಮಾರಕ್ಕ, ನಾಲ್ಕನೇವಳು ಮಾರಕ್ಕನಾಗಿ ಹುಟ್ಟುತ್ತಾಳೆ. ಇವರು ಮೂರು ಊರಿಂದ ಆಚೆಗಿರೋ ಬಹಳ ದೊಡ್ಡ ಕಾಡಿನಲ್ಲಿ ತೀರಾ ನಾಗರಿಕರ ಬದುಕಿಗಿಂತ ಬೇರೆಯಾದ ಜಾಗದಲ್ಲಿ ಹುಟ್ಟು ಬೆಳೆಯುವಂತಹ ಕ್ರಿಯೆಯನ್ನು ನಾವು ಇಲ್ಲಿ ಗಮನಿಸ್ತಾ ಹೋಗ್ತೇವೆ. ಕಾವ್ಯ ಬಹಳ ಸಮಯಾನುಸಾರ ಪುರಾಣದ ಛಾಯೆಗಳನ್ನು ಹೊಳ್ಕೊಳ್ತದೆ, ಜನಪದ ಕಥನದ ವಿಸ್ತಾರಗಳನ್ನು ಪಡ್ಕೊಳ್ತದೆ. ಹೀಗೆ ಕಾವ್ಯದ ಓಟವೇ ಈ ಎಲ್ಲವನ್ನೂ ಹೇಗೆ ಹದಮಿತವಾಗಿ ಬಳಸ್ಕೊಳ್ಳುತ್ತೆ ಅನ್ನೋದಕ್ಕೆ ಇದೊಂದು ಬಹಳ ಅಪರೂಪದ ಉದಾಹರಣೆ ಹಾಗೆ ನಾವು ಈ ಕಾವ್ಯವನ್ನು ನೋಡ್ಬೋದು. ಆ ಜುಂಜಪ್ಪ ಹುಟ್ಟಿ ಬೆಳೆದ ನಂತರವೂ ಅವನು ಬೆಳೆದ ನಂತರ ಅವನ ತಾಯಿಗೆ ಅತ್ಯಂತ ಕಠಿಣ ಶಿಕ್ಷೆಗಳನ್ನು ಕೊಡ್ತಾನೆ. ಅವನಿಗೆ ಅವನ ತಾಯಿ ಮೇಲೆ ನಂಬಿಕೆ ಇಲ್ಲದ ರೂಪ ಬರುತ್ತೆ. ಏಕೆಂದರೆ ಅವಳಿಗೆ ಮಕ್ಕಳಿಲ್ಲ ಅನ್ನೋದಕ್ಕೆ ಬಹಳ ಕಷ್ಟ ಕೊಡ್ತಾರೆ ಚಿನ್ನಮ್ಮನಿಗೆ. ಮಕ್ಕಳಿಲ್ಲದೆ ಇರೋದಕ್ಕೆ ಸಮಾಜದ ಕಷ್ಟಗಳನ್ನು ಹೇಗೋದಕ್ಕಾಗಿ ಅವಳು ಬೇಡಿಕೊಂಡು ಮಕ್ಕಳನ್ನು ಪಡೆದು ಅಂತಲೇ ಕಾವ್ಯ ಕಟ್ಟೋದನ್ನು ನೋಡ್ತೀವಿ. ಹಾಗಾಗಿ ತಂದೆ ಇಲ್ಲದೆ ಹುಟ್ಟಿದವಳು ಆದರೂ ಕೂಡ ಕಾವ್ಯ ಅದನ್ನು ಅತ್ಯಂತ ಪ್ರೀತಿಯಿಂದ ಅವಳನ್ನು ತುಚ್ಛೀಕರಿಸದೆ ತುಂಬ ಆಳವಾದ ಪ್ರೀತಿಯನ್ನು ತೋರೋದನ್ನು ಕಾವ್ಯದ ಮೂಲಕ ಗಮನಿಸ್ಬೋದು. ಜನಪದ ಕಾವ್ಯದ ಅತ್ಯಂತ ಆಳವಾದ ಗುಣವೇ ಕರುಣೆ. ಈ ಕರುಣೆ ಎಂತಹ ಇಕ್ಕಟ್ಟನ್ನು ಪ್ರೀತಿಯಾಗಿ ನೋಡೋದನ್ನು ನಾವು ಈಗ ಇಲ್ಲಿ ಕೂಡ ಗಮನಿಸ್ಬೋದು ಅಂತ ಹೇಳಬಹುದು. ಯಾಕೆಂದರೆ ಇಡೀ ಕಾವ್ಯದ ತುಂಬ ಅವಳು ತಂದೆ ಇಲ್ಲದೆ ತಂದೆಗೆ ಹೊರತಾಗಿ ಹುಟ್ಟಿದ್ರು ಕೂಡ ಅವಳು ಆ ಮಗುನ ಸಾಕುವ ಕಷ್ಟ, ಅವುಗಳನ್ನು ಬೆಳೆಸುವ ಕಷ್ಟ, ಅವುಗಳನ್ನು ಸಾಕುವುದ್ರ ಜೊತೆಗೆ ದನ ಕಾಯ್ತಾನೆ ಅವನು ಹೊರಗಿರುವಂತಹ ಘಟ್ಟಗಳು ಈ ಕಾವ್ಯದ ತುಂಬ ಹರಿದಾಡೋದು ಗಮನಿಸ್ಬೋದಾಗಿದೆ. ಕಾವ್ಯದ ಸಂಚಾರದಲ್ಲಿ ಅತ್ಯಂತ ನಾನು ಕಾವ್ಯನ ಹೇಳ್ತಾ ಹೆಚ್ಚು ಹೋದರೆ ನಿಮ್ಗೆ ಹೆಚ್ಚು ಪೂರಕ ಆಗ್ತಿತ್ತು, ಆದರೆ ಅದು ಹೆಚ್ಚು ಸಮಯ ತಗೋಬೋದು ಅನ್ನೋ ಕಾರಣಕ್ಕೆ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಹಾಗೆ ವಿವರಿಸುವಾಗ ಆನ ಜುಂಜಪ್ಪ ತನ್ನ ತಾಯಿ ಮೇಲೆ ಬಹಳ ಕಠೋರವಾದ ಪರೀಕ್ಷೆಗಳನ್ನು ಏಟ್ ಮಾಡ್ತಾನೆ. ಆ ಪರೀಕ್ಷೆಗಳಲ್ಲಿ ಆತಳಿಗೆ ಸೌದೆ ಹೊಡ್ಕೊಂಡು ಹೋಗಿ ತಾನೇ ಮಾರಿ ಬರೋಕ್ಕೆ ಹಚ್ತಾನೆ. ಅವಳು ಹಿರಿಯೂರ ಪೇಟೆಗೆ ಹೋಗಿ ಮಾರಿ ಬರ್ತಾಳೆ, ಭಾಳ ಕಷ್ಟಬಿಟ್ಟು ದುಡ್ಡು ಒಂದು ದುಡ್ಡು, ಎರಡು ದುಡ್ಡು, ಮೂರು ದುಡ್ಡಿಗೆ ಮಾರಿ ಬರೋದನ್ನು ನೋಡ್ತೀವಿ. ಹಾಗೆ ಅವಳು ಮುಂದೆ ಒನಕೆಯನ್ನು ಸೀಳಿಬಿಟ್ಟು ಅದರ ಎಳೆಗಳನ್ನು ತೆಗಿ ಅಂತೇಳಿ ಅವಳಿಗೆ ಕಟ್ಟುನಿಟ್ಟಿನ ರೂಪಕ್ಕೆ ಒಳಪಡಿಸ್ತಾನೆ. ಅವು ಅದರಲ್ಲಿ ಕೂಡ ಆಕೆ ಚಿನ್ನಮ್ಮ ಗೆಲ್ತಾಳೆ. ಜರಡಿಯಲ್ಲಿ ನೀರು ತುಂಬ ಕೇಳ್ತಾಳೆ. ಜರಡಿ ಯಾವಾಗಲೂ ನೀರು ಹಾಕಿದರೆ ಜರಡಿಯಲ್ಲಿ ನೀರು ಸೋರೋಗುತ್ತೆ, ಆದರೆ ಅದರಲ್ಲಿ ನೀರು ತುಂಬ ಕೇಳುವಂಥದ್ದು. ಸಮುದ್ರಕ್ಕೆ ಮುತ್ತಿನ ಉಂಗುರವನ್ನು ಎಸೆದುಬಿಟ್ಟು ಅದನ್ನು ಹುಡುಕಿ ಥರ ಕಚ್ತಾರೆ. ಆದರೆ ಅವಳು ಅವೆಲ್ಲವನ್ನೂ ಗೆಲ್ತಾಳೆ. ಜನಪದ ಕಾವ್ಯ ಹೇಗೆ ವಾಸ್ತವದಲ್ಲಿ ನಡೆಯಲು ಅಸಾಧ್ಯವಾದ ಸಂದರ್ಭಗಳನ್ನು ಇಡಿಕಿಗೆ ತಂದು ಅವುಗಳನ್ನು ಜಯಶಾಲಿ ಆಗೋದ್ರ ಮೂಲಕ ಅವಳ ಪರವಾಗಿ ನಿಲ್ಲುವಂಥದ್ದನ್ನು ಕಾವ್ಯದ ನಿರ್ಮಾಣಕಾರರು ಕಟ್ಟುವ ರೂಪ, ಅವರ ಮನೋಭೂಮಿಕೆಯನ್ನು ಇಲ್ಲಿ ಆಳದಲ್ಲಿ ಸ್ಪಷ್ಟವಾಗಿ ನೋಡ್ಬೋದು. ಹಾಗಾಗಿ ಅವಳು ಎಲ್ಲದರನ್ನು ಗೆಲ್ಲುವ ನಡೆಗೆ ಹೋಗ್ತಾಳೆ. ಸೀಗೆಯಲ್ಲಿಂದ ಊಟದೆಲೆ ಮಾಡೋದಕ್ಕೆ ತೊಡಗ್ತಾಳೆ. ಅಗ್ನಿ ಪ್ರವೇಶ ಮಾಡಿ ತಾನು ಉಟ್ಟ ಬಿಳಿಯ ಸೀರೆ ಕಪ್ಪಾಗುವಂತೆ ಹೊರಬರುವುದನ್ನು ನೋಡ್ತೀವಿ. ಹಾಗೆ ಅವನು ಇಷ್ಟೆಲ್ಲ ಮಾಡಿದ್ರು ಕೂಡ ಅವನು ಜುಂಜಪ್ಪ ಒಪ್ಕೊಳ್ಳೋದಿಲ್ಲ ತಾಯಿನ ಪತಿವ್ರತೆ ಅಂತೇಳಿ. ಆಮೇಲೆ 7 ಅಗಸರನ್ನು ಕರೆಸಿ, 7 ಅರಸರನ್ನು ಕರೆಸಿ.